ಸ್ಕೂಲಲ್ಲಿ 2019 ಆದೇಶ ಪ್ರಕಾರ ಯಾವುದೇ ಬುಕ್ಗಳು ವ್ಯಾಪಾರ ಮಾಡಬಾರ್ದು. ಬಟ್ ನಿಮ್ಮ ಎವಿಡೆನ್ಸ್ ದಾಖಲೆ ಸಮೇತ ವಿಡಿಯೋ ಮುಖಾಂತರ ನಾನು ಕೊಟ್ಟಿದ್ದೀನಿ. DDPಗೆ ಲೈವಲ್ಲಿ ವಿಡಿಯೋ ತೋರಿಸಿದ್ದೀನಿ. ನಿಮಗೆ ಅರ್ಜಿ ಕೊಟ್ಟಿದ್ದೀನಿ ಕಾರ್ಯಕರ್ತರಿಗೆ. ಬಟ್ ನಾನು DDPಗೆ ಹೇಳಿದ್ದೀನಿ, ಹೋಗಿ ಹೇಳಿದ್ದೀನಿ, ನಿಮಗೆ ಹೇಳಿದ್ದೀನಿ. ಆ ಬಗ್ಗೆ ಏನು ಕ್ರಮನ ತಗೊಂಡಿಲ್ಲ. ಇವಾಗ ಕೂಡ ಬುಕ್ಸ್ ಎಲ್ಲ ಆಗ್ತಾ ಇದೆ ಲೈವ್. ಅಲ್ಲಿ ನೋಡಿ, ನಿಮ್ಮ ಪಕ್ಕದಲ್ಲಿ ಬುಕ್ಸ್ ಎಲ್ಲ ಆಗ್ತಾ ಇದೆ ನೋಡಿ, ಫೋಟೋಸ್ ಸೇಲ್ ಮಾಡ್ಬೋದಾ? ಮಾಡ್ಬೋದಾ? ಯಾಕೆ ಕ್ರಮ ತಗೊಂಡಿಲ್ಲ?
ಹಾಂ,
ಇವ್ರಿಗೆ ವಿಡಿಯೋ ಕಾಲ್ ಕೊಡು, ಎಜುಕೇಷನ್ ಕಮಿಷನರ್. ನಿಮಗೆ ಕಮಿಷನರ್ ಎಲ್ಲಿದ್ದಾರೆ? ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಹಂಗಾದ್ರೆ ನೀವು ಸ್ಕೂಲ್ ಅವ್ರನ್ನ ನಡೀತಿದ್ಯಾ?
ಈ ಥರ ಏನು?
ನಾನು ಕೊಟ್ಟು 6 ತಿಂಗಳಾಯ್ತು.
ಈಗ
ಇವಾಗ ರಿಟರ್ನ್ ನೀವು ಹೋಗಿ ನೋಡಿ, ಬುಕ್ ಸೇಲ್ ಮಾಡಿ. ನಿಮ್ಮ ಮುಂದೆ ತೋರಿಸಿದ್ದೀನಿ, ನಿಮ್ಮ BO ಕಚೇರಿ ಮುಂದೆನೇ ಬುಕ್ ಸೇಲ್ ಮಾಡ್ತಾ ಇದ್ದಾರೆ.
ಸರಿ, ಒಂದು ಒನ್ ಅವರ್ ಟೈಮ್ ಕೊಟ್ಟು ಕಳಿಸ್ತೀನಿ ನಾನು.
ನಾ ಇಲ್ಲಿಯೇ ಕೂತ್ಕೊಳ್ತೀನಿ.
ಒನ್ ಅವರ್ ಟೈಮ್ ಕೊಟ್ಟು.
ಇಲ್ಲ, ಇಲ್ಲೇ ಕೂತ್ಕೊಳ್ತೀನಿ ನಾನು, ಎದ್ದು ಹೋಗೋದಿಲ್ಲ. ನನ್ನ ಪರಿಹಾರ ಸಿಗ್ಬೇಕು. ನಾನು ಕೊಟ್ಟಿರೋ ಅರ್ಜಿಗೆ ಏನಾಗಿದೆ? ನನಗೆ ರಿಪೋರ್ಟ್ ಕೊಡಿ, ನಾನು ಕೊಟ್ಟಿರೋ ಅರ್ಜಿಗೆ.
ಸರಿ,
ಈಗ ಸದ್ಯಕ್ಕೆ ಇಲ್ಲ ಅಲ್ಲ, ಕೊಟ್ಟಿದ್ದೀರಾ.
ಸರ್, 6 ತಿಂಗಳಾಗಿದೆ ಸರ್ ನಾನು ಕೊಟ್ಟು.
ಈಗ ಸರ್ ಬಂದಿರೋದು ಈಗ ಸದ್ಯಕ್ಕೆ.
6 ತಿಂಗಳಿಂದ ಏನು ಮಾಡ್ತಿದ್ದೀರಾ ನೀವು? ಇವಾಗ ನೋಡಿ ನೋಡಿ ಸರ್, ನಿಮ್ಮ ಮುಂದೆ ಅಲ್ಲಿ ನೋಡಿ, ಅಲ್ಲಿ ನಿಂತ್ಕೊಂಡು ನೋಡಿ, ಬುಕ್ಗಳು ಹೋಗ್ತಾ ಇದೆ. ಏನು ಕ್ರಮ ತಗೊಂಡಿದ್ರ? ಫುಲ್ಲು ನೀನು DDP ಶಾಮೀಲಾಗಿದ್ದಾರೆ ಇದರಲ್ಲಿ. ನಾವು ಡೈರೆಕ್ಟ್ ಹೇಳ್ತೀನಿ, ನೀನು DDP ಅವ್ರ ಹತ್ರ ಶಾಮೀಲಾಗಿ ದುಡ್ಡು ತಗೊಂಡಿದ್ದಾರೆ. ನಿಮ್ ಕಚೇರಿ ಮುಂದೆನೆ ಸೇಲ್ ಮಾಡ್ತಾ ಇದಾರೆ ಸರ್. ಹೌದು ಹೌದಾ? ಏನ್ ಮಾಡ್ತಿದ್ರ ನೀವು? BO ಕಚೇರಿ ಮುಂದೆನೆ ಸೇಲು. 2019ನಲ್ಲಿ ಏನಿದೆ ಏನಿದೆ ಆದೇಶ ಮಾಡ್ಬೇಕಾ? ಏನ್ ಹೇಳ್ತಾರೆ?
ಮೆರಗೇಟ್ ಹೋದ್ರಿ ಆ ಕಡೆ.
ಯಾವುದೇ ಸರ್ಕಾರಿ ಕಚೇರಿ ಇದು ಸ್ಕೂಲಲ್ಲಿ, ಪ್ರೈವೇಟ್ ಸ್ಕೂಲಲ್ಲಿ ಬುಕ್ಗಳು ಮಾರಾಟ ಮಾಡಬಾರ್ದು. ಆಲ್ರೆಡಿ ನೀವೇ ಹೇಳಿದ್ರಲ್ಲ ಸರ್, ನೀವೇ ಬೈಟ್ ಕೊಟ್ಟಿದ್ರಲ್ಲ 2 ದಿನಕ್ಕೆ ಮುಂಚೆ ನೀವೇ ಕೊಟ್ಟಿದ್ರಲ್ಲ ಅಲ್ಲ ಟೀಚರ್.
ಹೌದು, ಹೇಳಿದ್ದೀನಿ ಅಲ್ಲ, ಹೇಳಿದ್ದೀನಿ ನಮ್ಮಲ್ಲಿ. ಹೌದು, ಹೇಳಿದ್ದೀನಿ. ಈಗ ಟೆಕ್ಸ್ಟ್ ನೋಟ್ಬುಕ್ಸ್ ಎಲ್ಲ ಕೊಡ್ತಾ ಇದ್ರೆ ತಕ್ಷಣ ಈಗಲೇ ಸ್ಟಾಪ್ ಮಾಡಿಸ್ತೀನಿ.
ಅಲ್ಲಿ ನೋಡಿ, ನಿಮ್ಮ ಮುಂದೆನೆ ಸ್ಟಾಪ್ ಮಾಡಲ್ಲ, ಕ್ರಮ ತಗೊಳ್ಳಿ. ನಾನು ಕೊಟ್ಟಿರೋ ಅರ್ಜಿಗೆ ನನ್ಗೆ ರಿಪ್ಲೈ ಕೊಡಿ. ಏನಾಯ್ತು? ನನ್ನ ಅರ್ಜಿ ಕೊಟ್ಟು ಏನು ಡಸ್ಟ್ಬಿನ್ಗೆ ಹಾಕ್ಬಿಟ್ರಾ? ನಾನು ಕೊಟ್ಟಿರೋ ಅರ್ಜಿಗೆ ಏನು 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 ಉತ್ತರ? 6 ತಿಂಗಳಾಯ್ತು ನನ್ನ ಅರ್ಜಿಗೆ ಏನು ಉತ್ತರ ಕೊಡಿ.
ಈಗ ನಮ್ಮ ಕಂಪ್ನಿ ಕಳ್ಸ್ಕೊಡ್ತೀನಿ ನಾನು. ಒಂದು ಒನ್ ಅವರ್ ಅಲ್ಲಿ ಕಮಿಷನರ್ ಮೀಟಿಂಗ್ ಮುಗಿದ ತಕ್ಷಣ ನಾನೇ ಹೋಗ್ತೀನಿ, ನಾನೇ ಹೋಗ್ತೀನಿ.
ಅದೇ ಇವಾಗ ಇವ್ರು ಸ್ಟಾಪ್ ಮಾಡಿ, ನಾ ಎದ್ದಲ್ಲ.
ನೀವು ಬನ್ನಿ. ನಾನು ಒನ್ ಅವರ್ ಬಿಡಿ ನಾನು.
ಇಲ್ಲ, ನನಗೆ ರಿಪೋರ್ಟ್ ಕೊಡಿ, ಎದ್ದದಿಲ್ಲ. ಇಲ್ಲ, ಆಗಲ್ಲ. ಇಲ್ಲ ಸರ್, ಅವರೆಲ್ಲ ಫುಲ್ ಶಾಮೀಲ್ ಆಗಿದ್ದಾರೆ.
ಇಲ್ಲ, ಈಗ
ಇಲ್ಲ ಸರ್.
ವಂಶೋದಯ ಆಸ್ಪತ್ರೆಯಲ್ಲಿ PICU ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನ ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಹಾಂ, ಎಕ್ಸ್ಪ್ಲೇನ್ ಮಾಡಿದ್ರೆ
ಯಾವ ಅದಕ್ಕೆ ಏನು ರಿಪ್ಲೈ ತಗೊಂಡ್ರೆ ಬರೀ ನಾನು ಬುಕ್ಸ್ ಮಾತ್ರ ಕೊಟ್ಟಿಲ್ಲ. ಎಷ್ಟು ಫೀಸ್ ತಗೊಳ್ತಾರೆ, ಮತ್ತೆ ನಿಮ್ಮ ಇಲಾಖೆಯಿಂದ ಸ್ಕೂಲ್ ನಡ್ಸೋಕ್ಕೆ ಎಷ್ಟು ಕ್ಲಾಸ್ ಅನುಮತಿ?
ಈಗ ಅದ್ರ ಬಗ್ಗೆ ನಾವೆಲ್ಲ ಎನ್ಕ್ವೈರಿ ಮಾಡಿದ್ವಿ.
ಇಲ್ಲ, ಎಷ್ಟು ಕ್ಲಾಸ್ ಅನುಮತಿ ಕೊಟ್ಟಿದ್ರಾ, ಎಷ್ಟು ಕ್ಲಾಸ್ ನಡೆಸ್ತಾ ಇದ್ದಾರೆ, ಎಷ್ಟು ಕಟ್ಟಡಗಳ ಅನುಮತಿ ಕೊಟ್ಟಿದ್ರಾ, ಮತ್ತೆ ಚೌಟ್ರಿನಲ್ಲಿ ನಡ್ಸೋಕ್ಕೆ ನೀವು ಅನುಮತಿ ಕೊಟ್ಟಿದ್ದೀರಾ?
DDPI ಅಲ್ಲಲ್ಲ, DDPIಗೆ ಹೌದು. ಈಗ ಅದಕ್ಕೆ ಎನ್ಕ್ವೈರಿ ಟೀಮನ್ನು ಹಾಕಿ ನಾವು ರಿಪೋರ್ಟ್ ಅಲ್ಲ, ಈಗ ನಾನು
ಎಷ್ಟು ತಿಂಗಳಾತ? ಎಷ್ಟು ತಿಂಗಳಾತ? ಈಗ ಬೇಡ ಸರ್, ನಾನು ಕೊಟ್ಟಿದ್ದ ತಿಂಗಳು ಅರ್ಜಿ ಬಂದು 6 ತಿಂಗಳಾಯ್ತು. ಏನು 6 ತಿಂಗಳಾಯ್ತು. ಅವ್ರ ಗ್ರೌಂಡ್ ಎಲ್ಲಿದೆ? ಅವ್ರ ಗ್ರೌಂಡ್ ಎಲ್ಲಿದೆ? ಆಟ ಆಡೋದು ಆ ಚೌಟ್ರಿ ಕೆಳಗಡೆ ಮಕ್ಕಳು ಓದ್ತಾ ಇದಾರೆ. ಚೌಟ್ರಿ ಕೆಳಗಡೆ ನೋಡಿ, ಆಮೇಲೆ ನೋಡಿ, ನಿಮ್ಮ ಕಚೇರಿ ಮೇಲೆ ಶೆಡ್ ಹಾಕಿದ್ದಾರೆ. ಮೇಲೆ ಶೆಡ್ ಹಾಕ್ಬೋದಾ? ಶೆಡ್ ಹಾಕ್ಬೋದಾ ಸರ್? ಮೇಲೆ ಮಕ್ಕಳು ಶೆಡ್ಡಲ್ಲಿ ಕೂತ್ಕೊಂಡು ಕ್ಲಾಸ್ ಮಾಡ್ಕೊಡ್ಬೋದಾ? ಅಲ್ಲಿ ನೋಡಿ, ಲೆಕ್ಕ ಮಾಡಿ ಎಷ್ಟು ಕ್ಲಾಸ್ ಅನುಮತಿ ಕೊಟ್ಟಿದ್ರ, ಎಷ್ಟು ಕ್ಲಾಸ್ ನಡೆಸ್ತಾ ಇದ್ದಾರೆ, ಎಷ್ಟು ಫೀಸ್ ಹೆಚ್ಚು, ಮತ್ತೆ ಅಲ್ಲಿ ಕ್ವಾಲಿಟಿಯನ್ನ ಟೀಚರ್ಗಳಿದ್ದಾರಾ, B.Ed D.Ed ಅದೆಲ್ಲ ಮುಗಿಸಿದಾರಾ, ಅದನ್ನ ವೆರಿಫೈ ಮಾಡಿದ್ರಾ?
ಈಗ ನಾವು ಅದ್ರ ಬಗ್ಗೆ ಎಲ್ಲ ಏನಪ್ಪ ಅಂತಂದ್ರೆ ಕೂಲಂಕುಷವಾಗಿ
ಸರಿ, ನಾನು 6 ತಿಂಗಳು ಕೊಟ್ಟಿರೋದು ಅರ್ಜಿಗೆ ಉತ್ತರ ಕೊಡಿ. 6 ತಿಂಗಳಾಯ್ತು
ಈಗ ಅದಕ್ಕೆ ಅವರೆಲ್ಲ ಮೇಡಮ್ ಅವ್ರು ಏನು ಮಾಡ್ತಾರೆ ಅಂದ್ರೆ ಆಯಾ ಆಫೀಸಿಗೆ
ಸರ್. ಐಆರ್ ಆಫೀಸರ್ ಇದ್ರಲ್ಲಿ ಶಾಮಿಲ್ ಆಗಿದ್ದಾರೆ ಸರ್. ನಿಮ್ಮ ಐಆರ್ DDP ಇದ್ರಲ್ಲಿ ಇದ್ದಾರೆ. ಅದೇ ನೋಡಿ ವಿಡಿಯೋ. ಒಂದು ವರ್ಷಕ್ಕೆ ಮುಂಚೆ ಬಂದು ನಿಮ್ DDP class ಎಲ್ಲ ವಿಸಿಟ್ ಮಾಡಿದ್ರು, ಚೌಟ್ರಿ ಎಲ್ಲ ವಿಸಿಟ್ ಮಾಡಿದ್ರು, ಎಲ್ಲ ಮಾಡಿದ್ದಾರೆ. ನನ್ನ ಹತ್ರ ಫೋನಲ್ಲಿ ಇದೆ, ಸುದ್ದಿ ಮಾಡಿದ್ದೀನಿ. ಇದರಲ್ಲಿ DDP ಅದರಲ್ಲಿ ಇನ್ಕ್ಲೂಡ್ ಇದ್ದಾರೆ. DDP ಸಂಬಂಧ ಇದೆ ಇದರಲ್ಲಿ. ಜನ ಸೇವೆ ಮಾಡಬೇಕು DDP ಅವರು. ಅವ್ರು ಜನ ಸೇವೆ ಮಾಡಕ್ಕೆ ಬಂದಿದ್ದಾರೆ ಇಲ್ಲಿ DDP ಅವರು. ನನ್ನ ಹತ್ರ ಬೈಟಲ್ಲಿ ಹೇಳಿದ್ದಾರೆ ಎಷ್ಟು ಕ್ಲಾಸ್ ಕಡಿಮೆ, ಬರೀ 14 ಕ್ಲಾಸ್ ಮಾತ್ರ ಅನುಮತಿ ಕೊಟ್ಟಿರೋದು, 58 ಕ್ಲಾಸ್ ಮೇಲೆ. ನಿಮ್ಮ ಕಡೆಯಿಂದ ಆಗಿದೆ.
ನಮ್ಮ ಕಡೆಯಿಂದ ನಾವು ಮಾಡ್ತೀವಿ.
ನಿಮ್ಮ ಕಡೆ ನೀವು ಸೀಲು ಸೈನ್ ನಿಮ್ಮ ಕಡೆಯಿಂದ
ಸೇಮ್ ಎಲ್ಲ ಕೊಟ್ಟಿದೆ.
ಎಲ್ಲ ಇದೆ, ಎಲ್ಲ ಇದೆ.
ಕೊಟ್ಟಿದ್ದೀರ. ಹಂಗಾರೆ DDP ಕ್ರಮ ತಗೊಂಡಿಲ್ಲ. ಎಲ್ಲಿ?
ಅಲ್ಲ, ಕ್ರಮ ತಗೊಂಡಿಲ್ಲ.
ಇಲ್ಲ, ನೀವು ಕಲ್ಸ್ಕೊಟ್ಟಿದ್ರಲ್ಲ 21/10 ನೋಡಿ, ಇದರಲ್ಲಿ ನೋಡಿ ಕಲ್ಸ್ಕೊಟ್ಟಿದ್ದ ಡೇಟು 2014
24.
24 24.
ಲಾಸ್ಟ್ ಇಯರ್ ಮೊನ್ನೆ ಅಕ್ಟೋಬರ್ 6 ತಿಂಗಳಾಗಿದೆ.
ಹಾಂ, ಎಷ್ಟಾಗಿದೆ? ಹಾಂ, ನಾನು ಕೊಟ್ಟಿರೋದು ಅರ್ಜಿ ಎಷ್ಟು ದಿನ ಆಯಿತು? ನಾನು ಕೊಟ್ಟಿರೋ ಅರ್ಜಿ 6 ತಿಂಗಳ ಮೇಲೆ ಮುಂಚೆ ಆಗಿದೆ. ಇಲ್ಲಿಂದ ಹೋಗಿ ಲೇಟ್ ಪ್ರೊಸೆಸ್ ಹೋಗಿರೋದು. ಬಟ್ DDP ಇನ್ನೂ ಕ್ರಮ ತಗೊಂಡಿಲ್ಲ ಅದ್ಮೇಲೆ. ಹಂಗಂದ್ರೆ DDP 100ಕ್ಕೆ 100% ಈ ಶಾಲೆಗೆ ಫುಲ್ ಇನ್ಕ್ಲೂಡ್ ಆಗಿದ್ದಾರೆ. DDPನೇ ಮೇನ್ ಕಾರಣ. ಯಾಕೆನಾ ಒಂದೊಂದು ಎಲ್ಲಿ ಪಾಯಿಂಟ್ ಹೇಳ್ತೀನಿ ನೋಡಿ. ಯಾವುದೋ ಸರ್ಕಾರಿ ಶಾಲೆ ಪಕ್ಕದಲ್ಲಿ 1 ಕಿಲೋಮೀಟ್ರಲ್ಲಿ ಇರಬೇಕು ಪ್ರೈವೇಟ್ ಸ್ಕೂಲು, ಬಟ್ ಇಲ್ಲಿ ನಡೆಸ್ತಾ ಇದ್ದಾರೆ. ಇದಕ್ಕೆ LKG UKGಗೆ ಇಲ್ಲಿ LKG UKGಯಲ್ಲಿ ಆ ಕಟ್ಟಡನ ವೆರಿಫೈ ಮಾಡಿದ್ದಾರೆ. ಬಿ ಹೋಗಿ ನನ್ನ ಹತ್ರ ಫೋಟೋ ಇದೆ, ಹೋಗಿದ್ದಾರೆ, ಹೋಗಿ ಬಿ ಹೋಗಿ ಲೆಟರ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ ಸರ್, ನೋಟಿಸ್ ಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆ ಪಕ್ಕದಲ್ಲಿ ಪ್ರೈವೇಟ್ ಶಾಲೆ ನಡೆಸ್ಬೋದಾ ಸರ್? ಕಾನೂನಲ್ಲಿ ಇದೆಯಾ?
ಅಲ್ಲ, ಅದು ಅವ್ರ ಪರ್ಮಿಷನ್ ಅಲ್ಲ, ಮಾಡಬಾರ್ದು.
ಇದು ನಾವು ಮಾಡ್ಬೋದಾ?
ಅವ್ರ ಪರ್ಮಿಷನ್ ತಗೊಂಡು
ಬಟ್ ಈ ಶಾಲೆಗೆ ಅನುಮತಿ ಕೊಟ್ಬಿಟ್ಟು ಬೇರೆ ಶಾಲೆಗೆ ಅಲ್ಲಿ ಅನುಮತಿಯೇ ಇಲ್ಲ, ಈ ಶಾಲೆ ಹೆಸರಲ್ಲಿ ಅಲ್ಲಿ ಮಾಡ್ಬೋದಾ? ತಪ್ಪು ತಾನೇ ಇದು?
ಓಕೆ.
ಏನು BEO office ಪಕ್ಕದಲ್ಲಿ ಮಾಡೋದು ತಪ್ಪುದ? ಮತ್ತು ಇನ್ನೊಂದು ಏನಂದ್ರೆ, ಅವರು ಫೀಸ್ ಸ್ಟ್ರಕ್ಚರ್ ಇವಾಗ ಹೋದ ವರ್ಷ ಹಾಕಿದ್ದಾರೆ, ಹೋದ ವರ್ಷ ಬುಕ್ ಸೇಲ್ ಮಾಡಿದ್ದಾರೆ. ಇವಾಗ ಏನು ಮಾಡಿದ್ದಾರೆ, ಫೀಸ್ ಸ್ಟ್ರಕ್ಚರು 50,000 ಎಕ್ಸ್ಟ್ರಾ ಮಾಡಿದ್ದಾರೆ, ಮಾಡ್ಬಿಟ್ಟು ಫ್ರೀ ಅಂತ ಕೊಟ್ಟಿದ್ದಾರೆ.
50%.
50% 50,000ನ.
50% ಎಕ್ಸ್ಟ್ರಾ ಮಾಡಿದ್ದಾರೆ, 50%. ಇನ್ನೊಂದು, ನಿಮ್ಮ ಶಾಲೆಗೆ ಅನುಮತಿ ಕೊಟ್ಟಿರೋದು ಬರೀ 14 ಕ್ಲಾಸ್ ಮಾತ್ರ. ಎಷ್ಟು? 14 ಕ್ಲಾಸ್ ಮಾತ್ರನೇ ಕೊಟ್ಟಿರೋದು. ಬಟ್ ಅವ್ರು ನಡೆಸ್ತಾ ಇರೋದು 50,
50. ನೀವೇನೋ ಹೇಳಿದ್ರಲ್ಲ.
58 ಕ್ಲಾಸ್ ಇದೆ ಸರ್.
ಐತಿ ಐತಿ.
ಇಲ್ಲ ಇಲ್ಲ, ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ಇದೆ.
ಇಲ್ಲಿ ನೋಡಿ ಸರ್,
ಇದೆ.
ಇಲ್ಲಿ ನೋಡಿ, 58 ಕ್ಲಾಸ್ ಅನುಮತಿ ಕೊಟ್ಟಿದ್ರ ಚೌಟ್ರಿನಲ್ಲಿ ಇಟ್ಕೊಳ್ಳಿ. ಸರಿ, ಇನ್ನೊಂದು ನಗರಸಭೆಯಿಂದ ಆಲ್ರೆಡಿ ಹೋಗಿ ಇವರು ನಗರಸಭೆ ಅಧ್ಯಕ್ಷರು ಒಂದು ವೆರಿಫೈ ಮಾಡಿದ್ದಾರೆ, ಸ್ವಚ್ಛತೆ ಇಲ್ಲ, ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಅಂತ. ನೀವೇ ಅದನ್ನ ಅದ್ರ ಬಗ್ಗೆ ಏನೋ ಕ್ರಮ ತಗೊಂಡಿರಾ? BF ಸ್ವಚ್ಛತೆ ಇಲ್ಲ ಅಂತ ನಗರಸಭೆ ಅಧ್ಯಕ್ಷರು ಹೋಗಿ ವೆರಿಫೈ ಮಾಡಿ ಇಲ್ಲಿ ಯಾವುದು ಈಗ ದೂರ ಬಂದಿದೆ ಅಂತ ಹೋಗಿ ಚೆಕ್ ಮಾಡಿದ್ದಾರೆ,
ಅದ್ರ ಬಗ್ಗೆ ಎಲ್ಲ ಚೆಕ್ ಮಾಡಿಬಿಟ್ಟು ನಾವೆಲ್ಲ ರಿಪೋರ್ಟ್ ಹಾಕಿದ್ವಿ.
ರಿಪೋರ್ಟ್ ಹಾಕಿದ್ದಾರೆ ಸರ್. ನಿಮ್ ಅದ ರಿಪೋರ್ಟ್ ಹಾಕಿದ್ದಾರೆ.
ರಿಪೋರ್ಟ್ ಅಲ್ಲಿ ಅದರಲ್ಲಿದೆ ನೋಡಿ, ಅದರಲ್ಲಿದೆ ಆ ಕಾಲ ಅದರಲ್ಲಿ.
ನಿಮ್ಮಲ್ಲಿ ನೀವು ಈ ಕಚೇರಿಯಲ್ಲಿ ಏನು ನಾನು ಇದು ಏನು ಹೇಳೋದು, ನಿಮ್ಮ ಆರೋಪ ಮಾಡಿಲ್ಲ, ನಾನು ಆರೋಪ ಮಾಡೋದು DDPನೇ. ಇಲ್ಲಿಂದ ನೀವು ದಾಖಲೆ ಕೊಟ್ಟಿದ್ರ ಆಯ್ತು ನೋಡಿ, DDP ಆಫೀಸಿಗೆ ನಾನು ಕರ್ಸಿದ್ದೀನಿ ಅಂತ. ಆದ್ರೆ ಈ ಆಫೀಸ್ ಸೇಫು ಹಂಗಂದ್ರೆ DDP ಇದು ಇನ್ಕ್ಲೂಡ್ ತಾನೆ. DDP ಮೇಲೆ ತಪ್ಪಿದೆ ಇಲ್ಲ, DDP ಮೇಲೆ ತಪ್ಪಿದಲ್ಲ.
ಅವರು
DDP visit ಮಾಡಿದ ಒಂದು ವರ್ಷಕ್ಕೆ ಮುಂಚೆ ನನ್ನ ಹತ್ರ ಬೈಟ್ ಕೊಟ್ಟು ಹೋಗಿದ್ದಾರೆ, ಹೌದು ಇದ್ ಮೇಲೆ ಕ್ರಮ ತಗೊಳ್ಳ. DDPಗೆ ಬುಕ್ ಸೇಲ್ ಮಾಡೋದು ಬಿಲ್ಲು ಮತ್ತೆ ವಿಡಿಯೋ ಮುಖಾಂತರ ನಾನು ತೋರಿಸಿದ್ದೀನಿ ಸರ್. ವಿಡಿಯೋ ಮುಖಾಂತರ DDP verify ಮಾಡಿದ್ದಾರೆ, ತೋರಿಸಿದ್ರು. ಅದ್ರ ಬಗ್ಗೆ ಒಂದು ವರ್ಷ ಆಯ್ತು, ಇನ್ನೂ ಕ್ರಮ ತಗೊಂಡಿಲ್ಲ. ನಿಮ್ BO ಇದು ಎಷ್ಟು ಸರ್? ಇವಾಗ ನಾನು ಆ ಶಾಲೆಗೆ ಒಂದು ಕೇಳ್ಕೊಳ್ಳಿ, 7 ನೋಟಿಸ್ ಇಶ್ಯೂ ಮಾಡಿದ್ದಾರೆ, 7 ನೋಟಿಸ್ ಇಶ್ಯೂ ಆಗಿದೆ. ಆ ನೋಟಿಸ್ ಮೇಲೆ ಬೇರೆ ನೋಟಿಸೇ ಕೊಡ್ತಾ ಇದ್ದೀರಾ, ಕ್ರಮ ಏನಾಗಿಲ್ಲ. ಹಂಗಾರೆ ಒಪ್ಕೊಳ್ತೀರಾ ಸರ್ ಇದು?
ಇಲ್ಲ, ಈಗ ನಮ್ಮ ಕಿರಣ್ ಅವ್ರು ಬಂದು ಈ ತರ ಮಹಾವೀರ್ ಜೈನ್ ಸ್ಕೂಲಲ್ಲಿ ಬುಕ್ಸ್ ಅನ್ನು ಇಶ್ಯೂ ಮಾಡ್ತಿದ್ದಾರೆ ಮತ್ತು ನೋಟ್ ಬುಕ್ಸ್ ಇಶ್ಯೂ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಅವರು ಅದಕ್ಕೆ ನಮ್ಗೆ ನ್ಯಾಯ ಬೇಕಂತ ಹೇಳಿ ಇಲ್ಲಿ ಬಂದು ಅವಾಗಿಂದ ಬಂದು ಕೂತ್ಕೊಂಡಿದ್ದಾರೆ. ಅವ್ರು ಬಂದು ನಮ್ಮ ಹತ್ರ ಹೇಳಿದ್ದು. ಸೊ ಅದಕ್ಕೋಸ್ಕರವಾಗಿ ನಾವೇನು ಮಾಡಿದ್ದೀವಿ, ನಮ್ಮ ACO ನಮ್ಮ ಗಂಗಿರೆಡ್ಡಿ ಮತ್ತು ನಮ್ಮ ಇವ್ರನ್ನ ಕಳಿಸ್ಬಿಟ್ಟು, ನಾರಾಯಣ ಸ್ವಾಮಿ ಅವ್ರನ್ನ ಕಳಿಸ್ಬಿಟ್ಟು ಅಲ್ಲಿ ಒಂದು ರಿಪೋರ್ಟ್ ತರಿಸ್ಕೊಂಡಿದ್ದೀವಿ. ಅವ್ರೇನು ಮಾಡಿದಾರೆ ಅಂದರೆ, ಸ್ಕೂಲಲ್ಲಿ ಬಂದ್ಬಿಟ್ಟು ನಾವು ಮಕ್ಕಳ ಹತ್ರ ಬಂದು ಆ ಬಡವರಿಗೆ ಸಹಾಯ ಆಗಲಿ ಅಂತ ಅಂದ್ಬಿಟ್ಟು ಏನು ಮಾಡಿದ್ದೀವಿ, ನಾವು ನಮ್ಮ ಜೈನ್ ಸಂಘದಿಂದ ಏನು ಮಾಡ್ತಿದ್ದೀವಿ, ಉಚಿತವಾಗಿ ನೋಟ್ಬುಕ್ಕು ಮತ್ತು ಟೆಕ್ಸ್ಟ್ ಬುಕ್ಸನ್ನು ಕೊಡ್ತಾ ಇದ್ದೀವಿ. ನಾವು ಯಾವುದೇ ಮಕ್ಕಳಿಂದ 1 ರೂಪಾಯಿ ಸಹ ತಗೊಳ್ತಿಲ್ಲ ಅಂದ್ಕೊಂಡ್ಬಿಟ್ಟು ಅವರು ಸಂಘದಿಂದ ರೆಸಲ್ಯೂಷನ್ ಆಗಿರ್ತಕ್ಕಂಥ ಕಾಪಿ ಮತ್ತು ಇವೆಲ್ಲ ತಂದು ನಮಗೆ ಕಳಿಸ್ಕೊಟ್ಟಿದ್ದಾರೆ. ಆದರೂ ಸಹ ನೆಕ್ಸ್ಟ್ ಬಂದು ನಾವು ಅದ್ರ ಬಂದು ಡೀಪಾಗಿ ಬಂದು ನಿಮ್ಮನ್ನು ನೋಡೋವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ಮಕ್ಕಳಿಗೆ ಬುಕ್ಸನ್ನು ಕೊಡಬೇಡಿ ಅಂತ ಹೇಳಿದ್ದೀವಿ. ಸೊ ಈಗ ಅವರು ಸ್ಟಾಪ್ ಮಾಡಿದ್ದಾರೆ. ಆದರೂ ಕೂಡ ಮತ್ತೆ ನಾವು ಇನ್ನೊಂದ್ಸಲ ಹೋಗ್ಬಿಟ್ಟು ಸ್ಕೂಲ್ ಹತ್ರ ಹೋಗ್ಬಿಟ್ಟು ನಾವು ಚೆಕ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಸರ್, ಈಗ ಅವರು ಜೈನ್ ಸಂಘದಿಂದ ನಾವು ಫ್ರೀಯಾಗಿ ಬುಕ್ಸ್ ಕೊಡ್ತಾ ಇದೀವಿ ಅಂತ ಹೇಳಿದ್ರು. ತಮ್ಮ ಆಫೀಸ್ಗೆ ಏನಾದ್ರು ಇಂಟಿಮೇಷನ್ ಏನು ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ.
ಎಷ್ಟು ಸಾವಿರ ಜನ ಕೊಡ್ತಾ ಇದ್ದಾರೆ ಏನಾದ್ರು ಇದೆಯಾ? ಅವ್ರು ಇಷ್ಟು ಜನ ಕೊಡ್ತೀವಿ ಅನ್ನೋದು ಲಿಸ್ಟ್ ಬೇಕಲ್ಲ ಸರ್, ಎಷ್ಟು ಸಾವಿರ ಜನಕ್ಕೆ
ಬಡವರು ಅಂತ ಹೇಳಿದ್ರಲ್ಲ ಸರ್, ಬಡವರಿಗೆ ಮಾತ್ರ ಕೊಡ್ತಾ ಇದ್ದಾರಾ?
ಅಲ್ಲ, ನಮ್ಮ ಶಾಲೆ ಅಲ್ಲಲ್ಲ, ಅವರು ಅಲ್ಲ, ಅವ್ರು ಏನಂತಂದ್ರೆ ಆಯ್ತನೋ, ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಉಚಿತವಾಗಿ ನಮ್ಮ ಜೈನ್ ಸಂಘದಿಂದ ಅಂತಂತನೋ.
ಟೋಟಲ್ ಎಲ್ಲ ಸ್ಟೂಡೆಂಟ್ಗೂ ಕೊಡ್ತಾ ಇದ್ದಾರಾ? ಅದು ಬೇಕಲ್ಲ. ನೀವು ಫಸ್ಟ್ ಬಡವರು ಅಂತಂದ್ರಿ, ಎಲ್ಲ ಮಕ್ಕಳಿಗೂ ಅಂತ ಹೇಳ್ತಿದ್ದೀರ. ಆಮೇಲೆ
ಸರ್, ರೆಸೊಲ್ಯೂಷನ್ ಪಾಸ್ ಮಾಡಿರೋದು ಇವತ್ತು ಸರ್.
ಸರ್, ಇದು ಬೆಳಗ್ಗಿಂದ ಇಶ್ಯೂ ಆಗ್ತಾ ಇದೆ.
ನೀವು ಹೋಗಿ ಕೇಳಿದ ಮೇಲೆ ಅವ್ರು ಮಾಡಿರೋದು ರೆಸೊಲ್ಯೂಷನ್ ಅಲ್ಲೇ ಇದೆ.
ನೀವು ಕೇಳಾದ್ಮೇಲೆ 19ನೇ ತಾರೀಕು ಆಮೇಲೆ ನೀವು ಏನದು ಈ ಕಾಟಾಚಾರಕ್ಕೆ ನಿಮಗೆ ರೆಸೊಲ್ಯೂಷನ್ ಕಾಪಿ ತಂದು ಈಗ ಸಿಗ್ನೇಚರ್ ಮಾಡ್ಕೊಂಡು ತಂದು ಕೊಟ್ಟಿದ್ದಾರೆ. ಇದು ಮೊದಲೇ ಆಗಿತ್ತು ಅಂತಂದ್ರೆ ಅದು ಮೊದಲೇ ರೆಸೊಲ್ಯೂಷನ್ ಕಾಪಿ ಆಗ್ತಾ ಇತ್ತು.
ಅಲ್ಲ, ಅವರು ಬುಕ್ಸನ್ನು ಇಶ್ಯೂ ಮಾಡ್ತಿರೋದು ಇವತ್ತು
ಹೌದು, ಇವತ್ತು ಸ್ಟಾರ್ಟ್ ಬೆಳಗಿಂದ ಮಾಡ್ತಾ ಇದ್ದಾರೆ, ಬೆಳಗಿಂದ ಮಾಡ್ತಾ ಇದ್ದಾರೆ.
ಬೆಳಗ್ಗೆಯಿಂದ ಮಾಡ್ತಿದ್ದಾರೆ.
ಹಾಂ,
ಈಗ ನಾವೇನಂತಂದ್ರೆ ಬೆಳಗ್ಗೆಯಿಂದ ಮಾಡ್ತಿದ್ದೀವಿ ಅಂತೇಳಿ ನೀವು ಬಂದು ನಮಗೆ ಹೇಳ್ತಾನೆ ಪಾಪ ಹೇಳ್ತಿದ್ದೀರಾ.
ಅಲ್ಲ, ರೆಸೊಲ್ಯೂಷನ್ ಆಗಬೇಕು ಅಂತಂದ್ರೆ ಮುಂಚೆ ಆಗುತ್ತಾ ಅವತ್ತೇ ಆಗುತ್ತಾ?
ಅಲ್ಲ, ಅದಕ್ಕೆ ರೆಸೊಲ್ಯೂಷನ್ಗೇನು ಇಷ್ಟು ದಿನ ಮುಂಚೆ ಆಗಬೇಕು ಆಗಾಗಬೇಕು ಅಂತೇನಿಲ್ಲ.
ಅಲ್ಲ, ಅವ್ರಿಗೆ ಹಾಂ
ಬೆಳಗ್ಗೆ ಅವ್ರ ಕಮಿಟಿಯವರು ಮಾಡಿ ಡಿಸೈಡ್ ಮಾಡಿರ್ಬೋದೇನೋ, ಆಯಿತಾ? ಅದನ್ನ ನಾವು ಅವ್ರ ಸಂಘದವ್ರನ್ನ ನಾವು ಕೇಳಿ ಪ್ರಶ್ನೆ ಮಾಡೋಕೆ ನಮ್ಗಾಗಲ್ಲ.
ಸರಿ, ಸಂಘದವರೇ ಆಗಲಿ ಮ್ಯಾನೇಜ್ಮೆಂಟ್ ಅವ್ರದ್ದು, ಮ್ಯಾನೇಜ್ಮೆಂಟ್ ಅವರೇ ಶಾಲೆಯಲ್ಲಿ ಇಶ್ಯೂ ಮಾಡ್ಬೋದಾ
ಯಾಕೆಂದರೆ ಅವರು ಉಚಿತ ಮಕ್ಕಳಿಗೆ ಅವ್ರು ಏನು ಹೇಳ್ತಾರೆ ಅಂತ ನಮ್ಮ ಮಕ್ಕಳಿಗೆ ದೂರ ಹೋದರೆ ಬೆನಿಫಿಟ್
ಸರ್? ಹಾಂ, ಅದ್ರ ಅದು ಅವ್ರ ಕದೇ ಬೇಡ.
ಸಂಘ
ಸಂಘದವರು ಅಂದ್ರೆ ಯಾವುದೇ ಒಂದು ಟ್ರಸ್ಟ್ ಅವರು ಶಾಲೆಯಲ್ಲಿ, ಖಾಸಗಿ ಶಾಲೆಯಲ್ಲಿ ಪುಸ್ತಕಗಳನ್ನು ಇಶ್ಯೂ ಮಾಡೋದಕ್ಕೆ ಅವಕಾಶ ಇದೆಯಾ?
ಅದು ಇಶ್ಯೂ ಮಾಡ್ಬೋದು. ಮಕ್ಕಳ ಒಂದು ಹಿತಾಸಕ್ತಿಯಿಂದ ಮತ್ತು ಅವರ ಬಡವರಿಗೆ ಹೆಲ್ಪ್ ಆಗಲಿ ಅಂತಕ್ಕಂಥದಕ್ಕೋಸ್ಕರವಾಗಿ ಅವರು ಆ ಸಂಘದವ್ರು ಬೇಕಾದ್ರೆ ಆ ಮಕ್ಕಳಿಗೆ ಏನು ಪೇರೆಂಟ್ಸ್ ಅಲ್ಲಲ್ಲ ಪೇರೆಂಟ್ಸ್ ಬಂದು ಯಾವುದೇ ಅಬ್ಜೆಕ್ಷನ್ ಮಾಡಿಲ್ಲ ಅಂತಂದ ಪಕ್ಷದಲ್ಲಿ ಬಂದು ಅವ್ರು ಉಚಿತವಾಗಿಯೇ ನೀಡ್ಬೋದು ಮಕ್ಕಳಿಗೆ ಪುಸ್ತಕವನ್ನು ಖಂಡಿತ ಉಚಿತವಾಗಿ ನೀಡ್ಬೋದು.
ಮ್ಯಾನೇಜ್ಮೆಂಟ್ ಅವ್ರು ಕೊಡ್ತಾ ಇರೋದು, ಬೇರೆಯವರಲ್ಲ, ಮ್ಯಾನೇಜ್ಮೆಂಟ್. ಓಕೆ, ಉಚಿತ ಕೊಡ್ಬೋದು, ಬಟ್ ಬಿಲ್ ಮಾಡೋಂಗಿಲ್ಲ.
ಬಿಲ್ ಮಾಡಂಗಿಲ್ಲ, ಬಿಲ್
ಓಕೆ,
ಸರ್, ಅದು ಮಾತ್ರ ಇಲ್ಲ.
ಮಾಡಂಗಿಲ್ಲ.
ಇವಾಗ ನಾನು ಕೂತ್ಕೊಂಡಿರೋದು ಬುಕ್ಗಳು ಮಾರಾಟ ಮಾಡ್ತಾರೆ, ಅದು ಮಾತ್ರ ಅಲ್ಲ. ಇದು ಒಂದು ಪಾರ್ಟ್. ನಾನು ಕೊಟ್ಟಿರೋ ಅರ್ಜಿಗೆ ಏನು ಉತ್ತರ ಕೊಟ್ಟಿದ್ದೀರಾ? ನಾನು ಬುಕ್ಸ್ ವಿತ್ ಬುಕ್ಸ್ ಮಾತ್ರ ಇಲ್ಲ. ಆ ಶಾಲೆಗೆ ಅನುಮತಿ ಕೊಟ್ಟಿರೋ 14 ಕ್ಲಾಸ್ ಮಾತ್ರನೇ. ಹಣ ಇವಾಗ ನಡ್ಸ್ತಾ ಇರೋದು 58 ಕ್ಲಾಸ್. ಇನ್ನೊಂದು ಚೌಟ್ರಿಯಲ್ಲಿ, ಯಾವ್ದನ್ನ ಚೌಟ್ರಿಯಲ್ಲಿ ನಡ್ಸೋಕ್ಕೆ ಅನುಮತಿ ಕೊಟ್ಟಿದ್ದೀರಾ ನೀವು?
ಈಗ
ಇನ್ನೊಂದು ಇರಿ ಸರ್, ಅನುಮತಿ ಕೊಟ್ಟಿಲ್ಲ. ಮತ್ತೆ ಸರ್ಕಾರಿ ಶಾಲೆ ಇರುವ ಪಕ್ಕದಲ್ಲಿ ವಿತ್ 1 ಕಿಲೋಮೀಟರ್ ಆಚೆನೇ ಪ್ರೈವೇಟ್ ಶಾಲೆ ಇರಬೇಕು. ನಿಮ್ ಕಟ್ಟಡ ಬಿ ಆಫೀಸ್ ಪಕ್ಕದಲ್ಲಿ ಸರ್ಕಾರಿ ಶಾಲೆ ಇದೆ, ಅದು ಪಕ್ಕದಲ್ಲಿ ಅದು LKG UKG ನಡ್ತಾ, ಅದಕ್ಕೆ ಅನುಮತಿ ಕೊಟ್ಟಿದ್ದೀರಾ ನೀವು? ಕೊಡ್ಬೋದಾ? ಸರ್ಕಾರಿ ಶಾಲೆ ಪಕ್ಕದಲ್ಲಿ ಇನ್ನೊಂದು ಖಾಸಗಿ ಶಾಲೆಗೆ ಅನುಮತಿ ಕೊಡ್ಬೋದಾ?
ಈಗ ಅನುಮತಿ ಕೊಡ್ತಕ್ಕಂಥದ್ದು ಮತ್ತು ಅನುಮತಿ ಕೊಡದಿರ್ತಕ್ಕಂಥವೆಲ್ಲ ಏನಪ್ಪ ಅಂತಂದ್ರೆ ನಮ್ಮ ಒಂದು BO limits ಅಲ್ಲಿ ಬರೋದಿಲ್ಲ, ಆಯ್ತಾ? ಅದು ಅವರು ಪರ್ಮಿಷನ್ ತಗೊಂಡಿರ್ತಕ್ಕಂಥೆಲ್ಲ ಏನಪ್ಪ ಅಂದ್ರೆ ಮಾನ್ಯ ಉಪನಿರ್ದೇಶಕರ ಒಂದು ಇದರಲ್ಲಿ ಅವರು ಅನುಮತಿ ತಗೊಂಡಿರ್ತಾರೆ, ಆಯ್ತಾ?
ಅಲ್ಲ, ಉಪನಿರ್ದೇಶಕರು ಕೂಡ ಅಷ್ಟೇ ಇದೆಲ್ಲನೂ ಮಾಹಿತಿಯನ್ನು ಪಡ್ಕೊಳ್ದಿರ ಹಂಗೆ ಇಶ್ಯೂ ಮಾಡೋಕ್ಕಾಗತ್ತಾ?
ಈಗ ಅದು
ಸಾಧ್ಯ ಇದೆಯಾ?
ಪ್ರಸ್ತಾವನೆ ತಾವು ತಾನೇ ಸರ್ ಸಲ್ಲಿಸೋದು. ಪ್ರಸ್ತಾವನೆ BO
ಅಲ್ಲ, ಈಗ
ಪ್ರಸ್ತಾವನೆ ಇಲ್ಲಿಂದ ತಾನೇ ಹೋಗುತ್ತೆ.
ಇಂದ.
ನಾನು ಅಲ್ಲ ಆಯ್ತು ಅಂತನೋ, ಈಗ ಅವರು ಪರ್ಮಿಷನ್ ತಗೊಂಡಿರ್ಬೋದು. ಯಾಕಂದ್ರೆ ನಾನು ಬಂದಿರ್ತಕ್ಕಂಥ ಈಗ ಹೊಸದಾಗಿ ಬಂದಿದ್ದೇನೆ, ಆಯ್ತಾ? ಅದು ಇನ್ಚಾರ್ಜ್ ಇದ್ದೇನೆ. ಮೇಡಮ್ ಅವರು ಇನ್ನೊಂದು 4-5 ದಿವಸದಲ್ಲಿ, ಹೌದು, ಇನ್ನೊಂದು ಮೇಡಮ್ ಅವರು 4-5 ದಿವಸದಲ್ಲಿ ಬರ್ತಾರೆ.
ಅಂದ್ರೆ ನಿಮಗೆ ಮಾಹಿತಿ ಇಲ್ಲ ಅಂತ.
ಬಂದಾಗ ಅವ್ರು ಮೇಡಮ್ ಅವರು ಅದ್ರ ಬಗ್ಗೆ, ಆ ಫೈಲ್ ಬಗ್ಗೆ ಏನಿದೆ ತರಿಸ್ಕೊಂಡು ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ತಮ್ಮ ನೀಡ್ತಾರೆ.